Hello everyone, welcome back to my YouTube channel. ಇವತ್ತು ನಾನು ಬೆಳಗ್ಗೆಯಿಂದನೇ vlogನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಆಟಿ ಅಮಾವಾಸ್ಯೆ. ನಮ್ಮ ಮಲೆನಾಡು ಸೈಡಲ್ಲಿ ಹೇಗೆ ಈ ಹಬ್ಬ ಮಾಡ್ತೀವಿ ಅಂತ ಈ ಒಂದು ಫುಲ್ ವಿಡಿಯೋಲಿ ಇರುತ್ತೆ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ಹಾಗೆಯೇ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಇನ್ನು ಬೆಳಿಗ್ಗೆ ಪೂಜೆ ಮಾಡೋಣ ಅಂತ ಅಂದ್ಕೊಂಬಿಟ್ಟು ಹೂ ತರೋಕ್ಕೆ ಅಂತ ಹೋಗಿದ್ದೆ ಹೊರಗಡೆ. ಅಂದರೆ ಮನೆ ಹತ್ರನೇ ಹೂ ಎಲ್ಲ ಬಿಡುತ್ತಲ್ವ, ಅದನ್ನೇ ಕುಯ್ಕೊಂಬರೋಣ ಅಂತ ಹೋಗಿದ್ದೆ. ಆವಾಗ ತುಂಬ ಹೂ ಬಿಟ್ಟಿತ್ತು, ಕಲರ್ ಕಲರೆಲ್ಲ. ಹಾಗಾಗಿ ನಾನು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ, ನಿಮಗೂ ತೋರಿಸೋಣ ಅಂತ. ಲಾಸ್ಟಿಂದ ಎರಡು ವ್ಲಾಗಲ್ಲೂ ಕೂಡ ತೋರಿಸಿದ್ದೀನಿ ಬೇರೆ ಬೇರೆ ಕಲರ್ಸ್ ಎಲ್ಲ. ಹಾಗಾಗಿ ಇದನ್ನೆಲ್ಲ ತೋರಿಸಿರಲಿಲ್ಲ, ಈ ಕಲರೆಲ್ಲ ಇವಾಗ ಬಿಟ್ಟಿತ್ತು, ಹಾಗಾಗಿ ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿದೆ ನೋಡಿ ಕಲರ್. ಇನ್ನೂ ದೊಡ್ಡ ಆಗುತ್ತೆ ಇದು, ನೀವೇ ನೋಡ್ತಿರ್ಬೋದು. ಇವಾಗ ಸ್ವಲ್ಪ ಮಾತ್ರ ಅದು ಅರಳಿದೆ ಅಷ್ಟೇ. ಹಾಗೆಯೇ ಇದು ಒಂದು ಕಲರ್ ನೋಡಿ, ರೆಡ್ ಕಲರ್. ಇದನ್ನು ಕೂಡ ನಾನು ಯಾವ ವ್ಲಾಗಲ್ಲೂ ತೋರಿಸಿಲ್ಲ, ಹಾಗಾಗಿ ತೋರಿಸೋಣ ಅಂತ ಅಂದ್ಕೊಂಡೆ. ಇನ್ನೂ ತುಂಬಾ ದೊಡ್ಡ ಆಗುತ್ತೆ ಈ ಹೂವು ಎಲ್ಲ. ಇನ್ನು ಬೇರೆ ಬೇರೆ ಕಲರ್ಸ್ ಇದೆ, ಅದು ಬಿಟ್ಟಾಗ ಕೂಡ ನಾನು ತೋರಿಸ್ತೀನಿ. ಇನ್ನು ದೇವರಿಗೆ ಹೂನು ಕೂಡ ಎಲ್ಲ ಕೊಯ್ದಾಯಿತು ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಇನ್ನು ವೈಟ್ ಕಲರೆಲ್ಲ ಬಿಡುತ್ತೆ, ಅದಂತೂ ತುಂಬಾ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಹಾಗೆಯೇ ಇನ್ನು ದೇವ್ರ ಪೂಜೆ ಕೂಡ ಮಾಡಿದ್ದೀನಿ, ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಮಾಡಿ. ಎಲ್ಲ ವಿಡಿಯೋ ಕೂಡ ಮಾಡ್ಕೊಂಡಿದ್ದೀನಿ ಸ್ವಲ್ಪ ಸ್ವಲ್ಪ. ಏನಪ್ಪ ಅಂದರೆ ಈ ಫ್ಲವರ್ಸ್ ಬಿಡೋದು ಈ ರೈನಿ ಸೀಸನಲ್ಲಿ ಮಾತ್ರ, ಮತ್ತು ಬೇಸಿಗೆಲಿ ಎಲ್ಲ ಈ ಹೂವು ಎಲ್ಲ ಬಿಡೋದಿಲ್ಲ. ಈ ಸೀಸನಲ್ಲಿ ಮಾತ್ರ ಇದು ಬಿಡುತ್ತೆ. ಮಾತ್ರ ತುಂಬಾ ಬಿಡುತ್ತೆ. ಬಿಟ್ಟಿದ ತಕ್ಷಣ ಒಂದು ಫ್ಲವರ್ ಬಿಟ್ಟಿದ ತಕ್ಷಣ ಮತ್ತೆ ಮೊಗ್ಗಾಗ್ತಾನೇ ಇರುತ್ತೆ, ಜಾಸ್ತಿ ಬಿಡುತ್ತೆ ಒಂದೊಂದೇ ಸಲ. ಇನ್ನು ರಂಗೋಲಿ ಎಲ್ಲ ಬಿಟ್ಟಿದ್ನಲ್ವ, ಅದನ್ನು ಕೂಡ ಸ್ವಲ್ಪ ಎಲ್ಲ ವೀಡಿಯೋ ಮಾಡ್ಕೊಳ್ತಾ ಇದ್ದೀನಿ. ನಿಮಗೂ ಏನಾದರೂ ಈ ಹೂವು ಗೊತ್ತಿದ್ದರೆ ಕಮೆಂಟ್ ಮಾಡಿ, ನೀವೇನು ಹೇಳ್ತೀರಾ ಅಂತ. ನಾವು ಇದಕ್ಕೆ ಕಮಲದ ಹೂವು ಅಂತ ಹೇಳ್ತೀವಿ, ನೀವೇನು ಹೇಳ್ತೀರಾ ಅಂತ ಕಮೆಂಟ್ ಮಾಡಿ. ಹಾಗೇನೆ ಇವಾಗ ನಾನು ಬೆಳಗ್ಗೆದು ವ್ಲಾಗ್ನ ಹಾಕ್ತಾಯಿದ್ದೀನಿ. ಬೆಳಿಗ್ಗೆ ವೀಡಿಯೋ ಮಾಡ್ಕೊಂಡಿದ್ದೆ, ಇದು ಬಂದುಬಿಟ್ಟು ಆರು ಗಂಟೆಲಿ ಮಾಡಿದ ವೀಡಿಯೋ ಇವಾಗ ಆ್ಯಡ್ ಮಾಡಿದ್ದೀನಿ ನಾನು. ಇದು ಬಂದುಬಿಟ್ಟು ಇವತ್ತಿದ್ದೆ ವೀಡಿಯೋ. ಇದನ್ನು ಏನು ಹೇಳ್ತಾರೆ ಅಂತ ನಿಮಗೂ ಗೊತ್ತಿದ್ದರೆ ಕಮೆಂಟ್ ಮಾಡಿ. ನಮ್ಮ ಮಲೆನಾಡು ಸೈಡಲ್ಲಿ ಇದನ್ನು ಈ ಆಟಿ ಅಮಾಸೆಲಿ ಕುಡಿತಾರೆ. ನೀವೇನಾದರೂ ಈ ಸೈಡವರಾಗಿದ್ದರೆ ನಿಮಗೆ ಗೊತ್ತಾಗುತ್ತೆ ಇದ್ರ ಬಗ್ಗೆ. ಯಾರಿಗೆಲ್ಲ ಗೊತ್ತಿಲ್ವೋ ಅವರಿಗೆ ಗೊತ್ತಾಗಲಿ ಅಂತ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಇದು ನಾನು ಮೊದಲಿಗೆ ತೋರಿಸ್ದೆ ನೋಡಿ, ಆ ಥರ ಇರುತ್ತೆ. ಆಮೇಲೆ ಈ ಥರ ಮೇಲೆ ಸಿಪ್ಪೆ ಎಲ್ಲ ತೆಕ್ಕೋಬೇಕಾಗುತ್ತೆ.
ಇದು ಏನಪ್ಪ ಅಂದರೆ ಕಾಫಿನೂ ಕುಡಿಯೋಂಗಿಲ್ಲ, ಬರೀ ಖಾಲಿ ಹೊಟ್ಟೆಗೆ ಬೆಳಿಗ್ಗೆ ಇದನ್ನು ಕುಡಿಬೇಕು ಬ್ರಷ್ ಆಗಿದ ತಕ್ಷಣ. ಇದು ಬೆಳಿಗ್ಗೆ ಮುಂಚೆನೇ ತೊಗೊಂಬರ್ಬೇಕು ಹೋಗ್ಬಿಟ್ಟು. ಅದು ನಾವು ಕತ್ತಿ ಆಗಲಿ ಚಾಕು ಆಗಲಿ ಯೂಸ್ ಮಾಡೋಂಗಿಲ್ಲ, ಏನಾದರೂ ಕಲ್ಲಿರುತ್ತಲ್ವ ಅದರಲ್ಲೇ ಅದನ್ನು ಎಪ್ಕೋಬೇಕು. ಆಮೇಲೆ ಬೆಳಿಗ್ಗೆ ಬೇಗ ಮುಂಚೆನೇ ತರಬೇಕು ಅಂತ ಹೇಳ್ತಾರೆ. ಇದು ಎಷ್ಟು ಕಹಿ ಇರುತ್ತೆ ಅಂತ ಹೇಳಿದ್ರೆ ನಿಮಗೆ ಗೊತ್ತಾಗುತ್ತೆ. ಇದೇನಾದರೂ ಕುಡ್ದಿದ್ರೆ ನೀವು ಕೂಡ ವರ್ಷಕ್ಕೊಂದ್ಸಲಿ ಕುಡಿಯೋದು ಈ ಆಟಿ ಅಮಾಸೆಯಲ್ಲಿ. ಇವಾಗ ತೋರಿಸ್ತಾ ಇದ್ದೀನಿ ನಾನು ಅದನ್ನು ಹೆಂಗೆ ಮಾಡೋದು ಅಂತ. ಅದನ್ನೆಲ್ಲ ಸಿಪ್ಪೆ ತಕ್ಕೊಂಡು ಮೇಲೆ ಜಜ್ಕೋಬೇಕು ಸ್ವಲ್ಪ ಕಲ್ಲಲ್ಲಿ. ಆಮೇಲೆ ಬೆಳ್ಳುಳ್ಳಿ, ಜೀರಿಗೆ, ಆಮೇಲೆ ಮೆಣಸು ಕಾಳು ಇಷ್ಟನ್ನು ಹಾಕ್ಕೊಂಡು ಈ ಥರ ರುಬ್ಕೋಬೇಕಾಗುತ್ತೆ. ನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ, ಆಮೇಲೆ ಈ ಥರ ಎಲ್ಲ ಹಿಂಡ್ಕೊಂಡು ಅದನ್ನು ಸೋರಿಸ್ಕೊಂಡು ಕುಡಿಯೋದು. ಇದು ಪಿತ್ತಕ್ಕೆಲ್ಲ ಒಳ್ಳೆಯದು ಅಂತ ಹೇಳ್ತಾರೆ. ಇದು ಎಷ್ಟು ಕಹಿ ಇರುತ್ತೆ ಅಂದರೆ ಕುಡಿಯೋದಕ್ಕಾಗೋದೇ ಇಲ್ಲ, ಅಷ್ಟು ಕಹಿ ಇರುತ್ತೆ ಯಪ್ಪ. ಈ ಕಷಾಯ ಕುಡಿಬೇಕಂದ್ರೆ ನಮಗಂತೂ ಸಾಕು ಸಾಕಾಗೋಗುತ್ತೆ. ನಾವು ಚಿಕ್ಕವರಿದ್ದಾಗ ಅಳ್ತಿದ್ವಿ ನಾವು ಕುಡಿಯಲ್ಲ ಅಂತ ಹೇಳಿಬಿಟ್ಟು. ಆದರೆ ಇವಾಗ ಏನು ಮಾಡೋದಕ್ಕಾಗಲ್ಲ, ಕುಡಿಲೇಬೇಕು. ನಾವು ಹತ್ರೂ ಕುಡಿಲೇಬೇಕು, ಇಲ್ಲಾಂದ್ರೂ ಕುಡಿಲೇಬೇಕು. ಹಾಗಾಗಿ ಹೆಂಗಿದ್ರೂ ಕುಡಿಲೇಬೇಕು ಅಂತ ಕಣ್ಮುಚ್ಕೊಂಡು ಕುಡ್ಕೊಂಬಿಡ್ತೀವಿ. ನಾನು ವೀಡಿಯೋ ಹಾಕಿದ್ದೀನಿ ನೋಡಿ, ನಾನು ಕುಡಿತಿದ್ದಿದ್ದು. ನಮ್ಮ ಅಕ್ಕ ರೇಗಿಸ್ತಿದ್ಲು, ಯಪ್ಪ ಎಷ್ಟು ಕಹಿ ಇತ್ತು ಅಂದರೆ ಒಂದ್ಸಲಿ ಘಟ ಘಟ ಅಂತ ಕುಡ್ಕೊಂಬಿಡೋಣ ಅಂದ್ಬಿಟ್ಟು ಬೇಗ ಕುಡ್ಕೊಂಬಿಟ್ಟೆ. ಅದನ್ನು ಕುಡ್ದಾದ್ಮೇಲೂ ಕೂಡ ಒಂದು ಫೈವ್ ಮಿನಿಟ್ಸ್ ಅನಿಸುತ್ತೆ, ಬಾಯೆಲ್ಲ ಕಹಿ ಕಹಿ ಆಗ್ತಿರುತ್ತೆ, ಒಂಥರ ಅದು ಟೇಸ್ಟೇ ಇರುತ್ತೆ ಬಾಯಿ ಫುಲ್ಲು. ಆಮೇಲೆ ಇನ್ನು ಅದನ್ನೆಲ್ಲ ಕುಡ್ದಾದ್ಮೇಲೆ ಇವಾಗ ನಮ್ಮಮ್ಮ ಅಪ್ಪನ ಕಾಲಿಗೆ ಪೂಜೆ ಮಾಡಬೇಕು ಅಂತ ಹೇಳಿದ್ರು. ಅದನ್ನು ಕೂಡ ನಾನು ವೀಡಿಯೋ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಸೈಡ್ ಇದೇನು ಅಷ್ಟು ಮಾಡೋದಿಲ್ಲ, ನಂಗೆ ಗೊತ್ತಿಲ್ಲ, ಬಟ್ ಅಮ್ಮನ ಸೈಡ್ ಮಾಡ್ತಾರೆ, ಹಾಗಾಗಿ ಅವ್ರು ವರ್ಷ ವರ್ಷವೂ ಮಾಡ್ತಾರೆ. ಈ ಸೈಡ್ ಮಾಡ್ತಾರೋ ಇಲ್ವೋ ಅಂತ ನಂಗೆ ಅಷ್ಟು ಗೊತ್ತಿಲ್ಲ. ನಾನು ಯಾರನ್ನೂ ನೋಡಿಲ್ಲ ಈ ಸೈಡ್ ಮಾಡೋದು, ಕೆಲವೊಬ್ಬರು ಎಲ್ಲೆಲ್ಲೋ ಮಾಡ್ಬೋದು ಅಷ್ಟೇ, ಜಾಸ್ತಿ ನಾನು ನೋಡಿಲ್ಲ ಇದನ್ನು ಮಾಡೋದು. ಹಾಗೆಯೇ ಇವತ್ತು ಬೆಳಿಗ್ಗೆ ಟಿಫನಿಗೆ ಜಾಸ್ತಿ ಮಾಡೋದು ಇಡ್ಲಿ ಅಥವಾ ದೋಸೆ ಈ ಥರದೇ. ಹಾಗಾಗಿ ಇವತ್ತು ನಮ್ಮ ಮನೇಲಿ ಇಡ್ಲಿ ಮಾಡ್ತಾ ಇದ್ದಾರೆ. ದೋಸೆ ಅಥವಾ ಇಡ್ಲಿ ಮಾಡ್ಬೋದು ಈ ದಿನ, ಹಾಗಾಗಿ ಇವತ್ತು ನಮ್ಮ ಮನೇಲಿ ಇಡ್ಲಿ ಮಾಡ್ತಾ ಇದ್ದಾರೆ. ಸಂಜೆಗೆ ಕಡುಬು ಇದೆಲ್ಲ ಮಾಡ್ತಾರೆ, ಹಾಗಾಗಿ ಬೆಳಿಗ್ಗೆಗೆ ಇಡ್ಲಿ ಮಾಡ್ತಾ ಇದ್ದಾರೆ. ಇನ್ನು ಬೆಳಗ್ಗೆ ಟಿಫನ್ ಕೂಡ ಇಡ್ಲಿ ಮತ್ತು ಬೇಳೆ ಸಾಂಬಾರು, ಹಾಗೆ ಸ್ಟೀಮ್ಡ್ ಪೊಟ್ಯಾಟೊ, ಆಮೇಲೆ ಸ್ವಲ್ಪ ಕಾಳುಗಳೆಲ್ಲ ಹಾಕ್ಕೊಂಡು ಸ್ಟೀಮ್ ಮಾಡ್ಕೊಂಡಿರೋದು. ಇವತ್ತು ಟಿಫನ್ ಮಾಡುವಾಗ ಲೇಟ್ ಆಗಿತ್ತು, ಯಾಕಂದರೆ ಪೂಜೆ ಎಲ್ಲ ಮಾಡಬೇಕಿತ್ತು, ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ಹಾಗಾಗಿ ಇವತ್ತು ಲೇಟ್ ಆಯಿತು. ಇವತ್ತೊಂದು ದಿನ ಅಲ್ವಾ, ಯಾವಾಗಾದರೂ ಒಂದೊಂದು ದಿನ ಈ ಥರ ಲೇಟ್ ಆಗ್ತಿರುತ್ತೆ. ಇನ್ನು ಬೆಳಗ್ಗೆ ಟಿಫನ್ ಕೂಡ ಮಾಡಿಕೊಂಡೆ, ಇಡ್ಲಿ ಬೇಳೆ ಸಾಂಬಾರು, ಹಾಗೆಯೇ ಸ್ವೀಟ್ ಪೊಟ್ಯಾಟೊ ಸ್ಟೀಮ್ ಮಾಡಿರೋದು, ಹಾಗೆಯೇ ಸ್ವೀಟ್ ಕಾರ್ನ್, ಆಮೇಲೆ ಕಾಬೂಲ್ ಕಡಲೆ, ಆಮೇಲೆ ಹೆಸರು ಕಾಳು ಇದನ್ನೆಲ್ಲ ಸ್ಟೀಮ್ ಮಾಡ್ಕೊಂಡಿರೋದು. ಡೈಲಿ ಏನು ತಿನ್ನೋದಿಲ್ಲ, ಒಂದು ದಿನ ಬಿಟ್ಟು ಒಂದೊಂದು ದಿನ ಈ ಥರ ಸ್ಟೀಮ್ಡ್ ವೆಜಿಟೇಬಲ್ಸ್ ಆಗಿರ್ಬೋದು, ಈ ಥರ ಎಲ್ಲ ತಿಂತಾ ಇರ್ತೀನಿ.
ಅದಾದಮೇಲೆ ಇನ್ನು ನೈಟ್ ಇವತ್ತು ಅಡುಗೆ ಕಡುಬು ಹಾಗೆಯೇ ಚಿಕನ್. ಇವತ್ತು ನಾನ್ ವೆಜ್ ಮಾಡೋದು ಸಂಜೆ, ಅಂದರೆ ನೈಟ್ ಊಟಕ್ಕೆ. ಹಾಗಾಗಿ ಚಿಕನ್ ಹಾಗೆ ಕಡುಬು. ಜಾಸ್ತಿ ಏನು ಮಾಡ್ತಿಲ್ಲ ಇವತ್ತು, ಯಾಕಂತ ಹೇಳಿದರೆ ಶನಿವಾರ ಶ್ರಾವಣ ಶುರು ಆಗ್ತಿದೆ ಅಲ್ವಾ, ಹಾಗಾಗಿ ಜಾಸ್ತಿ ಏನು ಮಾಡಲಿಲ್ಲ, ನಾಳೆಗೆಲ್ಲ ಉಳಿಯೋದು ಬೇಡ ಅಂತ ಹೇಳ್ಬಿಟ್ಟು. ಇನ್ನು ನೈಟ್ ಎಡೆ ಎಲ್ಲ ಇಟ್ಬಿಟ್ಟು ಊಟ ಕೂಡ ಮಾಡ್ಕೊಂಡ್ವಿ. ಹಾಗೆಯೇ ಇವತ್ತಿನ vlog ಕೂಡ ಈ ಥರ ಆಗಿತ್ತು, ಸಿಂಪಲ್ ಆಗಿತ್ತು. ಇನ್ನು ನೆಕ್ಸ್ಟ್ ವಿಡಿಯೋಲಿ ಸಿಗೋಣ. Thank you for watching. ಹಾಗೆ ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ.